Hello guys, this is our brand new car. ತೆಲ್ನಾಳು ಕಲ್ಜಿಟ್ಟು ಎಂದು.
ಪೆರ್ನಲ್ಲ.
ಕನ್ನಡ ಬೇಕಾ ನಿಂಗೆ? ಕನ್ನಡ ಬೇಡ.
ಕನ್ನಡ ಕನ್ನಡ ಬೇಕು.
ಹೋಟ್ಲ್ ಮಾತ್ರ.
ಹೋಟ್ಲು ಪೋಯ್ ಬಾ.
ರೂಮ್.
ನೀ ಬಿನೆಂದಿಗುಲ್ಲೆ ಬಾ ಪೋಯ್.
ಏದೋ ನಾವು ಚೋರುಂಡೆತ್ತಾರೆ.
ಅಲ್ಲ ಅಣಚಿಯ ಕೇಟ್.
ನಂಗಲ್ಲಿ ಪಿರ್ಸ ಬಿಟ್ಟು ಆರಿಸಿರಿ ஒரு ವಾಕಿಂಗ್ ವಿಡಿಯೋ ಹಾಕಿವಲ್ಲ.
ಎಲ್ ಕೆ ಜಿ ಹೋಯ್ಟ್ಲ ಜಿಯ. ಬೆಕ್ಕು ಬರಗಿಂದ ಚಿಯ ಬಂದೋಲ್ಲಣ ಚಿಯ ಚಿಯ ಬಂದೋಲ್ಲಣ ಬರ್ತು ನಕ್ ಹೊರಗಾಲ ಮುಂಡದೆ ಅವಡಿಗೆ ಬರಗು ನಕ್ಕ ನೂತಿ ಇರಿಯೊಂದು ಚೆಲ ಉಂಡು ಪಿರಾಂದ ಹತ್ತರ ಚಲವಕ್ಕೆ ಬರಗು ನಿಂಡೆ ಉಂಟ.
ಹಾಗೆ ಒಂದು ಬಸ್ ಆಯಿತು, ಈಗ ಎರಡನೇ ಬಸ್ಸಿಗೆ ನಾವು ಹತ್ತಿ ಮೇಲೆ ಕುತ್ಕೊಂಡಿದ್ದೀವಿ. ಡ್ರೈವರ್ ಇಲ್ಲ ಗುರು ಈ ಬಸ್ಸಿಗೆ, ಡ್ರೈವರ್ ಎಲ್ಲ ಇದ್ದಾರೆ. ಆ ಥರದ ಬಸ್ ನೋಡಿ, double floor double decker bus. ಅದರಲ್ಲಿ ಹೀಗೇನೆ ಫುಲ್ ವೈಬ್ ಹಾಕೊಂಡು ಹೋಗ್ತಿದ್ದೀವಿ. ಫುಲ್ ಎದುರಿದೆ ಎಲ್ಲ ವೈಬ್ ಕಾಣಿಸ್ತುಂಟು.
ಹಾಯ್ ಹಲೋ ನಮಸ್ಕಾರ ಕರ್ನಾಟಕ. ನಾನು ನನ್ನ ಫ್ರೆಂಡ್ ಆಗಿರೋ ಒಬ್ಬ ಬೊಡ್ಡ ಇದ್ದಾನೆ. ಅವನ ಹೆಸರು ನನಗೆ ಎರಡು ಮೂರು ಸಲ ಹೇಳಿರುವನು ಅಷ್ಟೇ ನಾನು.
ನೈಸ್ ನೈಸ್.
ಉನೇಸ್ ಅಂತ ಹೇಳಿ. ನೋಡು, ಅವನು ನಮ್ಮನ್ನು ಇಷ್ಟು ಕಷ್ಟ ಭರಿಸಿ ಇಲ್ಲಿ ತನಕ ಮುಟ್ಟಿಸಿದ್ದಾನೆ ಶಾರ್ಜಾ. ನಾವು ದುಬೈಯಿಂದ ಶಾರ್ಜಾಕ್ಕೆ ಬಂದಿದ್ದೀವಿ. ಒಂದು ಲೊಕೇಶನ್ ಕೇಳ್ತಿದ್ದೀವಿ ಅವನ ಹತ್ರ. ಅವನು ನಾನಿರುವ ಕಡೆ ಮರ ಉಂಟು ಬಸ್ ಉಂಟಂತ ಮಾಡ್ತಾನೆ ಅಂತ ಅವನು. ಈಗ ಅವನ ಹತ್ರ ಹೋಗ್ತಿದ್ದೀವಿ, ನನ್ನ ಫ್ರೆಂಡ್ ಹಾರಿಸ್ ಅಂತ ಹೇಳಿ. ನೋಡು, ಅವನು ಸಿಕ್ಕಿದ ನಂತರ ಎಂತೆಲ್ಲ ಆಗ್ತದೆ, ಅವನಿಗೆ ಎಂತೆಲ್ಲ ಪೆಟ್ಟು ಬೀಳ್ತದೆ ಗೊತ್ತಿಲ್ಲ. ನೋಡುವ.
ಉಡ್ ಕಾಲಗಿರಿ ಸಮ್ ಪ್ಲೇಸ್ ಅಲ್ಲ ಅಲ್ಲಿ.
ಇದು
ಇದು ಮುಬಾರಕ್ ಅಮ್ಮ.
ಮುಬಾರಕ್.
वाह क्या सीन है।
ಅಲ್ಲ ಬಂಡೆ ಬೆಟ್ ನಾಲ್ಕು ದಿನ ಮುಟ್ಟ ನಾಗ ಬಂಡೆ ಈ ಚತ್ತು ನಾ ಬಂಡ್ಲೆ
ಅಲ್ಲ, ಫಸ್ಟ್ ನಾ ಚೊಂತ ಅಲ್ಲಲ್ಲ ಆಕ್ಟಿವ್ ಮೈ ಫಸ್ಟ್ ನಾ ಚೊಂತಿಂದೆ ಯೂಟ್ಯೂಬ್ ಅಂಡ್ ನಾ ಪೋಸ್ಟ್ ಚೊಲ್ಲಿಲ್ಲ ಗೊತ್ತಿಲ್ಲ ಆಕ್ಟಿವ್ ಅಂತ ತಕ್ಕ ನೀರ್ಲೆ ಬಾಪು ಅವನ ಬೆಲ್ಲೆ ಇದು.
ಎಂದ್ರೆ ಮೂರು ದಿನ ಚೆಲವಾಕಿಟ ಉಡ್ರು ಉಡೆಗ ನಾಗ ಬಂದ್ರ ಎಂದಿಗೆ ನಿಂಡೆ ಕೈ ನಿಂಡೆ ಚೆಲವಲ್ಲು ಚೋರು ನಗು ஒரு அஞ்சாறு ஃபோட்டோ எடுக்கும்.
ನಾ ಬಿಲ್ಚೆ.
ಬಿಲ್ಚಿಟ್ಲಲ್ಲ ಶಿ ಅವನು ಬಿಲ್ಚಿಟ್ಲಲ್ಲ.
ನಾ ಬಿಲ್ಚೆ ದೂರ ಬೇಜಾರಾಗಿ ಬರೋದು.
ಅಲ್ಲ, ಇದು ಕಟ್ಟಿಂಗ್ ಮಾಡ್ತಾರಲ್ಲ, ಕಟ್ಟಿಂಗ್ ಸೆಟ್ ಹೇಳಿ.
ಅಲ್ಲ ನಿಕ್ ಮರ್ಯಾದಿಲ್ಲಲ್ಲ.
ನಿಲ್ಲು ಇದ ಇದು.
ಇದೇ ಗಾಡಿ ಅದು ಬುಡ್ಡ.
ಫೋರ್ಸ್ ಎಕ್ಸೆಲ್ ಇದ್ಲ.
ಕಾಟುಡೆ. ಹಲೋ ಗೈಸ್, അങ്ങനെ ತೆಲ್ನಾಳು ಕಲ್ಜಿಟ್ಟು ನಾ ಎಂದು.
ಪೆರ್ನಲ್ಲ.
ಕನ್ನಡ ಬೇಕಾ ನಿಂಗೆ? ಕನ್ನಡ ಬೇಡ.
ಕನ್ನಡ ಕನ್ನಡ ಬೇಕು.
ಹಾಗೆ
ಮುಟ್ಟ ಬರಂಡ ಕಾಣ್ಲೆ, ಇದು ತಡಿ ಕಾಣ್ಲೆ, ನಿನ್ನ ಇದು ಎಲ್ಲ ಕಾಣಲ್ಲ, ದಪ್ಪ ಅಲ್ಲ ನೀನು.
ಆಯ್ತು, ಮುಟ್ಟ ಮುಟ್ಟ ಬರುದಿಲ್ಲ, ಆಯ್ತು, ಮುಟ್ಟ ಬರುದಿಲ್ಲ. ಹಾಗೆ ಗೈಸ್, ಒಂದು ಆಟೋ ಆಟೋ ವಿಡಿಯೋ ಮಾಡಂತ ನಾವು ಇಲ್ಲಿ ಇದ್ದೇವೆ.
ಹಾ
ಹಾಗೆ ಗೈಸ್, ನೀವೆಲ್ಲ ಮೊಬೈಲಲ್ಲಿ ನೋಡಿರ್ತೀರಿ ಈ ರೀಲ್ಸ್ ಅಲ್ಲಿ ಆ ತ್ರೀ
ಹಾ ಯಾವ್ದು ಯಾವ್ದು?
ತ್ರೀ ಸಿಕ್ಸ್ಟಿ ತಿರುವಾಗ
ತ್ರೀ ಸಿಕ್ಸ್ಟಿ ಡಿಗ್ರಿ ಇಲ್ಲ ಬಾವ,
ಆ ಆ ಡಿಗ್ರಿ
ಹಾ ಡಿಗ್ರಿ ಅಲ್ಲ, ಸರಿ ಹೇಳ.
ತ್ರೀ ಸಿಕ್ಸ್ಟಿ ಡಿಗ್ರಿ
ಅದು
ಅಲ್ಲ
ಓಡ್ ಪತ್ತಂ ಕ್ಲಾಸ್ ಫೈಲ್ ಅಲ್ಲಾಣ ಫೈಲ್. ಓ
ಫೈವ್ ಲೈಟ್, ಅದು ಫೈವ್ ಲೈಟ್ ಬಂದಿದೆ.
ಅಲ್ಲ, Three
three sixty degree.
Degree ತಿರುಗುವ ಕಾರ್, ತ್ರೀ ಸಿಕ್ಸ್ಟಿ ಡಿಗ್ರಿ ತಿರುಗುವ
ಹಾ ಹೇಳು ಹೇಳು ಹೇಳು, ಸರಿ ಹೇಳಿ. ಡಿಗಿರಿ. ಹಾ
ಎಲ್ ಕೆ ಜಿ ಬಿಡಿ, ಎಲ್ ಕೆ ಜಿ ಬಿಡಿ ಅಲ್ಲ ನೇರ್ತಲ್ಲ ಎಲ್ ಕೆ ಜಿ ಬಿಡಿ.
ಕಾರು. ಅಲ್ಲಲ್ಲ ಅಲ್ಲಲ್ಲ ಅಲ್ಲಲ್ಲ,
ಬಾವಿ ಬಾವಿ ಬರ.
ತ್ರೀ ಸಿಕ್ಸ್ಟಿ ತಿರುಗುವ ಕಾರು ನೀವು ರೀಲ್ಸ್ ಅಲ್ಲಿ ನೋಡಿದ್ದೀರಿ.
ಹಾ
ಈಗ ಗೈಸ್ ಗೈಸ್ ಈಗ ನಮ್ಮ ಬ್ಯಾಕ್ ಅಲ್ಲಿ ಇದೆ ಕಾರ್ ನೋಡಿ.
ರಿಯಲ್ ಆಗಿ ಕಂಡಿದ್ದೀರಾ?
ಹಾಗೆ ಇದು ತ್ರೀ ಸಿಕ್ಸ್ಟಿ ಡಿಗ್ರಿ ತಿರುತ್ತ ತಿರುಗುತ್ತದೆ ಎಲ್ಲ.
ಹಾ
Hello guys, this is our brand new car,
ಮುಟ್ಟ ಬರಂಡಲ್ಲ, ಮುಟ್ಟ ಬರಂಡ.
ಅಲ್ಲಾಣ ನೀ ಇಂಗ್ಲೀಷ್ ಮಾಡ್ಲೆ, ನೀ ಕನ್ನಡ ತೊಗೊಂಡು
ಆ ಬ್ರ್ಯಾಂಡ್. ಹಾ ಆಯ್ತು, ಇಂಗ್ಲೀಷ್.
brand new car ಬೇರೆಂದ್ರೆ ಜಿತೋರ್
ಹಾ ಜಿತರ
ಹಾ ಜಿತೋರ್. ಗೈಸ್, this is ಅಂದ್ರೆ ಹಾ ಹಾಗೆ it will turn three sixty degree
ಮುಟ್ಟ ಬರಂಡ ತಲೆ ಕಂಡ ತ್ರೀ ಸಿಕ್ಸ್ಟಿ ಡಿಗ್ರಿ. ಹಾ ಚೊಲ್ three.
ಅಲ್ಲ L K G ಹೋಯ್ಟ್ಲ Jiya.
guys.
ಉಡೆ ಹೋಟ್ಲು ಪೋಯ್ ಬಾ, ನೀ ಬಿನೆಂದಿಗುಲ್ಲೆ ಬಾ ಪೋಯ್.
Hotel ಮಾತಾರೆ ರೂಮು ಏದೋ ನಾನು ಚೋರುಂಡೆತ್ತಾರೆ
ಅಲ್ಲಾಣ ಚಿಯ ಕೇಟೆ ಚಿಯ ಕೇಟೆ ಚೋಡುಂಡ ಹತ್ತರವಲ್ಲ ನಂಗ ಬಂಡೆ ಗೊಂತಲ್ಲ ನಿಂಗೆ ನಿಲ್ಲೆ ஒரு ಮಿನಿಟ್ ನಂಗ ಬಂಡೆ ಗೊಂತಲ್ಲೇ ನೀನು ಚೋಡು ನೀ ಕತ್ತರ ಗೊಂತಿಲ್ಲ ನಂಗ ಬಂಡ
ಹಾ ನೋಕ ಚೋರುನ್ ಭಟ್ರೆ ಹಿಂಗೆ
ಅಲ್ಲ, ನಾ ಪಂದ್ರ ಗಂಟೆಗೆ
ನಂಗ ಚೋಡು ಉಂಡುಟು ಬಂಡೆ ಮತ್ತೆ ಓಡೊಂದು ಗಂಟೆ ಬರ್ತಾ ಇಡ ನಾಯಿಡೆ ಮಗನೆ.
ಪಂದ್ರ ಗಂಟೆಗೆ ಪಂದ್ರ ಗಂಟೆಗೆ
ಅಲ್ಲ ನೀ ಹೋಟೆಲ್ ವಿಷಯ ಮರ್ಯಾದಿಲ್ಲ ಬಾ. ಯಾ
ನೋಡ, ಹೋಟೆಲ್ಗೆ ಹೋಗುವ ಈಗ ಒಂದು ಚರ್ಚೆ ಆಗ್ತಾ ಉಂಟು. ಅವನು ಊಟ ಮಾಡಿ ಬಂದಿದ್ದೀನಿ, ಊಟ ನಾನು ಮಾಡಿ ಎಲ್ಲ ಆಗಿದೆ ಅಂತ ಹೇಳ್ತಿದ್ದಾನೆ.
ನೋಡು ಹೋಟೆಲ್ ನೋಡೆ ಚಿಯಾ ಪಿಟ್ಟು ಸಲ
ಏನ ಮಾಡಿ ಬಂದದ್ದು, ಏದು ಮಾಡಿ ಬಂದದ್ದು?
ಮಾ
ಏನೋ ಬೇಕು ನಿನಗೆ, ಏನೋ ಬೇಕು?
ಬೆಚ್ಚ ಬೆಲ್ಲ ಕಾಲ ಎವಡೆಲ್ಲ ಬುಡ್ಡ ಊಡೆ ಸಾರ್ಜಾತ್ಲಿ ಹೋಟೆಲ್ ಇಲ್ಲಿ
ಹೋಟೆಲ್ ಉಂಟು ಶಾರ್ಜಾ.
ಬ್ಯಾಕ್ ಸೈಡ್ ಅಲ್ಲಿ ರೆಸ್ಟೋರೆಂಟ್ ಅದು ಕಾಣ್ಲ ಉಂಟು ಕಣ್ಣಗ. ಬ್ಯಾಕ್ ಸೈಡ್ ಅವಡ ರೆಸ್ಟೋರೆಂಟ್ ಉಂಟು, ಕಿರಾ ರೆಸ್ಟೋರೆಂಟ್.
ರೆಸ್ಟೋರೆಂಟಾ? ಜ್ಯೂಸ್ ಅಂಗಡಿ ಹತ್ರ ಉಂಟು.
ಜ್ಯೂಸ್ ಅಂಗಡಿ ಇಲ್ಲ, ಜ್ಯೂಸ್ ಶಾಪ್.
ಜ್ಯೂಸ್ ಶಾಪಾ
ಹಾ, ಜ್ಯೂಸ್ ಶಾಪ್, ಜ್ಯೂಸ್ ಅಂಗಡಿ ಅಲ್ಲ, ಜ್ಯೂಸ್ ಶಾಪ್.
ವಿಡಿಯೋಲಿ
ಎತ್ತರ ಉಂಟು?
ಒಡೆ ಕೊರೆ ಉಂಟು,
ಹಿಂದೋಡ
ಕೊರೆ ಉಂಟು.
ಒಡೆ ಕೊರೆ ಉಂಟು. ಹಾ,
ಹಾ ಇದು ಮಾತ್ರ ಇಲ್ಲ, ಚೋರು ಉಂಟು.
ಅವಡಿದ ಅವಡ ರೆಸ್ಟೋರೆಂಟ್ ಇದೆಲ್ಲ ಅದು
ಇಲ್ಲ ಇಲ್ಲ, ನಾ ಮಾತ್ರ ಬಿಲ್ಚು ಉಂಟು.
ಅವನಿಗೆ ಏನಿಲ್ಲ, ದುಡ್ಡು ತುಂಬ ಖರ್ಚಾಗ್ತದಲ್ಲ, ಅದಕ್ಕೆ ಬೇಕಾಗಿ ರೆಸ್ಟೋರೆಂಟ್ ಇಲ್ಲ ಅಂತ ಮಾಡಿ ಬಿಟ್ಟಿದ್ದಾನೆ ಇಲ್ಲಿ, ಎಲ್ಲಿ ನಮ್ಮ ಶಾರ್ಜಾದಲ್ಲಿ.
ಮತ್ವ ಮುಂಡಲ್ಲ ಅವಡೆ ಅದು ರೆಸ್ಟೋರೆಂಟ್ ಪೊಟ್ಟ. ನನ್ನ ಕೈ ನಂಬಲ್ಲ ಹೋಗ್ಲಾ.
ಕರ್ಬು ಜ್ಯೂಸ್.
ಹಾ ಕರ್ಮು ಜ್ಯೂಸ್ ಹಂಗೆ ಕರ್ಮು ಜ್ಯೂಸ್ ಒಟ್ರೆ ನಿಂದೆ ಚೆಲವು ಬೇಡ ನೋಡಿ ಹೆಂಗೈತಿ
ಏದ ಇಮ್ಮ ಅವರು ಜ್ಯೂಸ್ ಹೆಂಗೆ
ನಿಕ್ಕೇದು
ನಿಕ್ಕೇದವ ನೋಕುಲ ಬಾವ ಓಣನ್ನು ಎದಲ ಚಿಯ
ಅದು ಪಿನ್ನೆಲ್ಲಿ.
A few moments later.
ಹಾಗೆ ಗೈಸ್,
ಫುಡ್ ತನ್ನ ಅಲ್ಲ ಬೊಡ್ಡು ಫುಡ್ ತನ್ನ ನನಗೆ ನಿಂಗೆ.
ಅಲ್ಲ
ನಕ್ಕಲ್ಲ ನಂಗಗೆ ನಂಗಗೆ ಹಾ
ಹಾ ನಮಗೆ ನಮಗೆ ಆ ಕೊಟ್ಟ
ಹಾ
ನಂಗಗೆ ಫುಡ್ ತಂದ
ಕೊಟ್ನ
ಅಲ್ಲ,
ಎತ್ತರ ದರಮ್ಸ ಇಲ್ಲ ಜಿ ಐಂಬತ್ತು ದರಮ್ಸ
ಐಂ ಐಂಬತ್ತಿ ಮೂರು ರೂಪಾಯಿ.
ಐಂಬತ್ತ ಮೂರು.
ಐಂಬತ್ತು ರೂಪಾಯಿ ಅಲ್ಲ ನಾಪತ್ನಾಲ್ಕು ರೂಪಾಯಿ ಇತ್ತು.
ಹಾ, ಐಂಬತ್ತಿ ಪತ್ತು.
ಹಾ ಓಕೆ. ಹಾ,
ಹಾ, ಐವತ್ಮೂರು.
ಆಯ್ತು ಬಿಡು, ಐಂಬತ್ತು ರೂಪಾಯಿ ಬಿಡಿ.
ಐಂಬತ್ತು ಮೂರು ಅಂದ್ರೆ ಒಂದು
ಫುಡ್
ಆನ ಗೈಸ್,
ಚೆಲವು ತನ್ನ
ಆಗಿ ಬಂದು
ಈ ನಾಯಿನ ಮಕ್ ಇವರು ಇವರು ಆ ಚೇಚಿದ್ರು ಓನರ್, ಅವ್ರ ಹತ್ರ ಹೇಳಿದ್ರು ಫುಡ್ಡು ಚೆನ್ನಾಗಿದೆ ಅಂತ, ಲೆಸ್ ಮಾಡ್ತಾರಂತ.
ನಮ್ಗೆ ಫುಡ್ ಅಷ್ಟನ್ನಾದ್ರೂ ಕೊಟ್ಟ ನಮ್ಗೆ.
ಮಾತು ಮತ್ತು
ಸ್ವಲ್ಪ ಕೂಡ ಲೆಸ್ ಮಾಡ್ಲಿಲ್ಲ ಅವರು, ಸ್ವಲ್ಪ ಸಹ.
ಹಾ
ಹಾಗೆ ಗೈಸ್, ಸ್ವಲ್ಪ ಬ್ರೇಕ್ ನಂತರ ನಮ್ಗೀಗ ರೀಲ್ಸ್ ತೆಗ್ಲಿಕ್ಕೆ ಉಂಟು. ರೀಲ್ಸ್ ಬರ್ತಾ ಇದು, ನಿಮ್ಮ ಅಭಿಪ್ರಾಯ ಹೇಳಿ.
ಹಾ
Okay okay, photo shoot ಮತ್ತೆ ರೀಲ್ಸ್.
photo
ಕಾಮೆಂಟ್ ಕಾಮೆಂಟ್ ಉಂಟು.
ಏದವ ಪಾಟು
ಫೀ ಫೀ ಫೀ
चलो भाई देखो।
ಕಾಲೆಂದ್ರೆ ಬದಲಿದ್ದಾರೆ.
ಆಯ್ತಾಯ್ತು, ಚಲೋ. ವಿಡಿಯೋ ಹಿಡ್ಕೊಂಡು Chiyaaa, ಫೋಟೋ ಹಿಡಿ.
ವಿಡಿಯೋ ಅಲ್ಲ, ವಿಡಿಯೋ ಅಲ್ಲ.
ಇಲ್ಲ
ನಂಗಲ್ಲಿ ಪಿರ್ಸ ಬಿಟ್ಟು ಆರಿಸಿರಿ ಅವ್ರು ವಾಕಿಂಗ್ ವಿಡಿಯೋ ಹಾಕಿ ಹೊಲ್ಲ ದಾ ಅಭಿಪ್ರಾಯ ಚೊನ್ನು ಕೊಡ್ಲ.
ಎಲ್ಲತ್ಲಿ ಕಡೆ ಕನ್ನಡದಲ್ಲ ಐತಿ, ಬ್ಯಾರಿಲ ಐತಿ, ಪಿನ್ನೆ ನಮ್ಮ ತುಳುಡ್ಲ ಮನ್ಪುಗ ತುಳು ಬರ್ಪುಣ ಐಕ್
ಹಾ ಹಾ, ಪೂರ ಬರ್ಪುಂಡು, ಬರ್ತು ಪೋತುಂಡು.
ಹಾಗೆ ಬರ್ಪುಜಿಯ ಮಸ್ತ್ ಪೋತುಂಡ ಈಗ.
ದಾದಂದು.
ಅದೊಂದು ಏರ್ಲ ತಿಕ್ಕುಜಿ ಪಾತಿಯರ್ರೆ. ಹಾ, ದುಬೈ.
ಹಾ, ಮುಲ್ಪ ದುಬೈಡೆ ಇರ್ಲಿ
ಹಾಗೆ ಗೈಸ್, ಎಲ್ಲರಿಗೆ ಬಾಯ್ ಬಾಯ್. ಇನ್ನು ಮತ್ತೆ ಯಾವಾಗ ಸಿಗ್ತೀವಿ ಅಂತ ಗೊತ್ತಿಲ್ಲ.
ಸಿಗ್ತೀವ ಅಂತ ಗೊತ್ತಾಗ್ತಿಲ್ಲ,
ನೆಕ್ಸ್ಟ್ ವ್ಲಾಗ್ ವ್ಲಾಗ್ ಬ್ಲಾಗ್ ಬರ್ತಾ ಇರ್ತದೆ ಸಿಂಗಲ್ ಆಗಿ. ನೆಕ್ಸ್ಟ್ ನಾವು ಯಾವಾಗ ಸಿಗುದು ನಂಗೆ ಗೊತ್ತಿಲ್ಲ.
ಒಟ್ಟಿಗೆ ಸಿಗ್ತೀವಿ ಅಂತ ನಮ್ಗೆ ಗೊತ್ತಿಲ್ಲ.
ಇನ್ಶಾಲ್ಲ ಒನ್ ಡೇ.
ಇದರಲ್ಲಿ ನಿಮಗೆ ಫ್ರೆಂಡ್ಸಲ್ಲಿ ಇಟ್ಟು ಇದ್ದು ನಿಮಗೆ ಖುಷಿ ಆಗೋದಾದ್ರೆ ಒಂದು ಕಮೆಂಟಲ್ಲಿ ಹೇಳಿ.
ಹ್ಮ್
ನಾವು ಆದಷ್ಟು ಫ್ರೆಂಡ್ಸ್ ಒಟ್ಟಿಗೆನೆ ಮಾಡಲಿಕ್ಕೆ ನಾವು ನಾನು ಟ್ರೈ ಮಾಡ್ತೀನಿ. ನಾ ಇಲ್ಲಿಗೆ ಬಂದಾಗಲಿ ಇವನು ಆರಿಸ್ ಇವನು ನೋಡ ನೋಡ ಹಾಂ ಎಷ್ಟು ಚಂದವ, ಹಾಗೆ ನಾವು ಮಾಡಲಿಕ್ಕೆ ಟ್ರೈ ಮಾಡ್ತೀವಿ.
ಓಕೆ, ನೋಡ ನೋಡ. ಹಾ ಹಾ, ಮತ್ತೊಂದು ಮತ್ತೊಂದು ಮದುವೆಗೆ ಟೈಮ್ ಆಗಿದೆ, ಹೋಗುದು ಹುಡುಗಿ ಸಿಕ್ಕುದಿಲ್ಲ ಅತ್ತೆ ಊರಲ್ಲಿ ಎಲ್ಲ ಅತ್ತೆ ಹುಡುಗಿ ಪ್ರಾಬ್ಲಮ್ ಉಂಟು.
ಹುಡುಗಿ ಸಿಗುದಿಲ್ಲ ಅಂತ ಒಂದು ಪ್ರಾಬ್ಲಮ್ ಉಂಟು ಇವನಿಗೆ. ಹಾಗೆ ದುಬೈಯಲ್ಲಿ ಹುಡುಗ ಇದ್ದಾನೆ, ಹುಡುಗಿ ಊರಲ್ಲಿದ್ದರೆ ಒಂದು ವಿಚಾರಿಸಿ ನಮಗೆ ಒಂದು ಹುಡುಗಿ ಬೇಕು ಮಾತ್ರ
ಅದವನು
ನಂಬರ್ ಕೊಟ್ಟು ಬಿಡು.
ಇವನಿಗೆ.
ಗಾಡಿ ಉಂಟು, ದೊಡ್ಡ ದೊಡ್ಡ ಗಾಡಿ, ಬೆನ್ಸ್ ಬೆನ್ಸ್. ಹುಡುಗ ಸಿಗ್ಲಿಲ್ಲ ಅಂತೆ. ಅಲ್ಲ, ನಂದು ಆಗ್ಲಿಲ್ಲ,
ಕಾಲಕ್ರಮೇಣ
ಕಾಲ ತುಂಬಾ ಉಂಟು, ನಂಗೆ ಆಗ್ಲಿಲ್ಲ, ಟೈಮ್ ಆಗ್ಲಿಲ್ಲ.
ಕಾಲಕ್ರಮಣವಾಗಿ ಆಗುವುದಿಲ್ಲ.
ಹಾ, I have a big dream ಇನ್ಶಾ ಅಲ್ಲಾ. ಬೆಳ್ತಂಗಡಿ ಮೂಲೆ ಮೂಲೆಯಲ್ಲಿ ಮೂಲೆ ಮೂಲೆಯಲ್ಲಿ ಹುಡುಕಿ ಇವನಿಗೊಂದು ಗಂಡು ಹೆಣ್ಣು ಹೆಣ್ಣು ಸೆಟ್ಟಾಗಿ ಕೊಡ್ಬೇಕು
ಹೆಣ್ಣುಲಾ
ಹುಡುಗಿ ಯಾರು ತೋರಿಸಿ.
ಹುಡುಗಿ.
ಗಂಡು ಅಂದ್ರೆ ಇದ.
ಎರಡು ಗಂಟೆಯ ವಿಶಾಲವಾದ ಸಮಯವನ್ನು ನಾವು ಸಂತೋಷಪಟ್ಟು ಎಲ್ಲರೂ ಹಿಂದಿರುಗಿ ಹೋಗುತ್ತಿದ್ದೇವೆ. ಹಾಗೆ ಹಿಂತಿರುಗಿ ಹಿಂತಿರುಗಿ ನೆಕ್ಸ್ಟ್ ಇನ್ಶಾ ಯಾವ ಸುಗ್ಗ ಸಿಕ್ಕು ನಮಗೆ ಗೊತ್ತಿಲ್ಲ.
ಹಿಂತಿರುಗಿ ಹಿಂತಿರುಗಿ
ಹ್ಮ್
ಗೊತ್ತಿಲ್ಲ.
ನಮ್ ಹಾ ನಮ್ಮ ಜಾಬ್ ಹಾಗೆ. ಏನ್ ಹೇಳ್ತೀಯ? ಹಾ,
ಏನ್ ಹೇಳ್ತೀಯ?
ಏನ್ ಹೇಳ್ತಿ?
ಅಷ್ಟೇ ಅಷ್ಟೇ
ಅಷ್ಟೇ
ಅಷ್ಟೇ
ಸಾಕು.
ಅಷ್ಟೇ ಸಾಕು.
ನಮ್ಮ ಮನಸ್ಸು
ನಮ್ಮ ಮನಸ್ಸು ನಮಗೆ ಒಳ್ಳೇದು, ಒಳ್ಳೇದು ದೇವರು ದೇವರು.
ನಮ್ಮ ಮನಸ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು ಅಷ್ಟೇ.
ಅಷ್ಟೇ.
ಹಾಗೆ ಇವತ್ತಿದು ಬ್ಲಾಗ್ ನಿಮಗೆ ಇಷ್ಟ ಆಗ್ತದೆ ಇಲ್ಲೋ ಗೊತ್ತಿಲ್ಲ, ನೋಡ ಇಷ್ಟ ಆಗುವಾಗೆ ನಾವು ಮಾಡ್ತೀವಿ.
ಆಯ್ತಲ್ಲ ಬುಡ್ಡ, ಇನ್ಶಾಲ್ಲ ಹಾಂ.
ಗೈಸ್ ಹೊರಟೆ
ಹಾಂ ಓಕೆಲಾ,
ಅನ್ಲಾಕ್ ಬಂಡೆಪ್ಪ
ಆಯ್ತಲ್ಲ ಪೋಲಾ.
ನೋಕರ ಬರೋ ಮತ್ತೆ ಖುಷಿ ನೋಕರ ನೋಡಿ, ಬರುವಾಗ ಹೇಗಿದ್ದ ನೋಡಿ, ಈಗ ನೋಡಿ ಅವನ ಮುಖ ನೋಡಿ ಸ್ವಲ್ಪ. ಎಲ್ಲಿದ್ದಾರೆ ಸಾ? ಹಾ ಆಯ್ತಾ ಬಾಬು.
ಟೈಮ್ ಆಯ್ತು ಹೊರಟ. ಹ್ಮ್.
ಇದೇ ದುಬೈ ಲೈಫ್. ರಜೆ ಇದ್ದಾಗ ಯಾವಾಗಾದ್ರೂ ಒಮ್ಮೆ ಸಿಗ್ತೀವಿ, ಒಂದು ಸ್ವಲ್ಪ ಖುಷಿ ಆಗ್ತದೆ. ಮತ್ತು ನಮ್ಮ ಡ್ಯೂಟಿ ನಾವಾಯಿತು, ರೂಮ್ ಆಯಿತು ಅಷ್ಟೆ. ಬಾಯ್.